ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಒಬ್ಬ ಮಹಾಕವಿಯ ಲಕ್ಷಣವೇನೆಂದರೆ ಅವನು ಎಂಥದ್ದೇ ದೊಡ್ಡ ಕಾವ್ಯವನ್ನು ರಚಿಸಲಿ, ಬೃಹತ್ ಕಥೆಯನ್ನೇ ಹೇಳಲಿ, ಸಣ್ಣ ಸಣ್ಣ ಸಂಗತಿಗಳನ್ನು ಮರೆಯೋದಿಲ್ಲ. ಆ ಘಟನೆಗಳ ಮೂಲಕ ಸಮಾಜಕ್ಕೊಂದು ಪಾಠ ನೀಡುವ ಅವಕಾಶವನ್ನು ತಪ್ಪಿಸ್ಕೊಳ್ಳೋದಿಲ್ಲ. ಮಹರ್ಷಿ ವಾಲ್ಮೀಕಿಗಳು ರಾಮಾಯಣದಂಥ ಬೃಹತ್ ಕಾವ್ಯವನ್ನು ಬರೆಯುವಾಗ ಒಂದೊಂದು ಸಣ್ಣ ಚಿತ್ರಶಿಲ್ಪಗಳನ್ನು ರಚಿಸಿ ನಮ್ಮ ಕಣ್ಣ ಮುಂದೆ ಮಾದರಿಗಳನ್ನಾಗಿ ನೀಡ್ತಾರೆ. ಅಂಥದ್ದೊಂದು ಸನ್ನಿವೇಶ ನಾಯಿಯೊಂದು ರಾಮಚಂದ್ರನ ಬಳಿಗೆ ತನ್ನ ದೂರು ತರುವ ಪ್ರಸಂಗ. ವಾಲ್ಮೀಕಿ ರಾಮಾಯಣದಲ್ಲಿ ಈ ಪ್ರಸಂಗ ಎರಡು ಅಧ್ಯಾಯಗಳಲ್ಲಿ ಬಂದಿದೆ. ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷದ ವನವಾಸವನ್ನು ಪೂರೈಸಿದ್ದಾನೆ. ರಾವಣನನ್ನು ವಧಿಸಿ ಸೀತಾದೇವಿಯ ಸಮೇತವಾಗಿ ಅಯೋಧ್ಯೆಗೆ ಬಂದು ಭರತ ತನಗಾಗಿ ಕಾದಿಟ್ಟಿದ್ದ ರಾಜ್ಯವನ್ನು ವಹಿಸಿಕೊಂಡಿದ್ದಾನೆ. ಭರತನನ್ನು ಯುವರಾಜನನ್ನಾಗಿ ಮಾಡಿ ಲಕ್ಷ್ಮಣನಿಗೆ ಪ್ರಜೆಗಳ ಬಯಕೆಗಳನ್ನು ಗಮನಿಸಿ ಅವುಗಳನ್ನು ಪರಿಹರಿಸುವ ಜವಾಬ್ದಾರಿಯನ್ನು ಕೂಡ ನೀಡಿದ್ದಾನೆ. ಲಕ್ಷ್ಮಣ ಎಷ್ಟು ಜಾಗರೂಕನಾಗಿ ಕೆಲಸ ನಿರ್ವಹಿಸಿದ್ದಾನೆಂದರೆ ಯಾರಿಗೂ ಯಾವ ತರಹದ ಕೊರತೆಯೂ ಕಂಡಿರಲಿಲ್ಲ. ಯಾರೊಬ್ಬ ಪ್ರಜೆಯ ಬೇಡಿಕೆಯೂ ಈಡೇರದೇ ಇಲ್ಲ ಅನ್ನೋ ಹಂಗಿಲ್ಲ. ಒಂದಿನ ನಾಯಿಯೊಂದು ಅರಮನೆಯ ಮುಂದೆ ನಿಂತು ತನ್ನ ಮುಂದಿನ ಎರಡು ಕಾಲುಗಳನ್ನೆತ್ತಿ ಗೋಳಿಡತೊಡಗಿತು. ಲಕ್ಷ್ಮಣ ಬಂದು ತೊಂದರೆ ಏನಂತ ವಿಚಾರಿಸಿದ. ಆದರೆ ನಾಯಿ ತನ್ನ ಗೋಳನ್ನು ರಾಮಚಂದ್ರನಿಗೆ ಮಾತ್ರ ಹೇಳುವುದಾಗಿ ತಿಳಿಸಿತು. ಶ್ರೀರಾಮಚಂದ್ರನ ರಾಜ್ಯದಲ್ಲಿ ನಿನಗಾರ ಭಯ, ನನಗೆ ಹೇಳು, ನಾನು ಪರಿಹರಿಸ್ತೇನೆ ಅಂತ ಲಕ್ಷ್ಮಣ ಹೇಳಿದರೂ ನಾಯಿ ಕೇಳಲಿಲ್ಲ. ಸುದ್ದಿ ರಾಮಚಂದ್ರನನ್ನು ಮುಟ್ಟಿತು. ಆತ ನಾಯಿಯನ್ನು ರಾಜಸಭೆಯೊಳಗೆ ತರ ಹೇಳ್ದ. ನಾಯಿ ರಾಜಸಭೆಯನ್ನು ಪ್ರವೇಶಿಸಿ ಶ್ರೀರಾಮಚಂದ್ರ ಸೀತಾದೇವಿಗೆ ನಮಿಸಿ ನಿಂತು, ಈಗ ನಿನ್ನ ತೊಂದರೆಗೆ ಕಾರಣವನ್ನು ನಿರ್ಭಯವಾಗಿ ಹೇಳು ಅಂದ ರಾಮ. ನಾಯಿ ತನ್ನ ತೊಂದರೆಯನ್ನು ಹೇಳತೊಡಗಿತು. ಶ್ರೀರಾಮಚಂದ್ರ, ನೀನು ಪರಮದಯಾಳು ಮತ್ತೆ ಸದಾ ನ್ಯಾಯಪರವಾದವನು. ನಾನು ಹೇಳುವುದನ್ನು ಯಾವುದೋ ಯಕಶ್ಚಿತ್ ನಾಯಿಯ ಹೋರಾಟ ಅಂತ ತಿರುಗಿಸಬೇಡ. ನನ್ನ ಮಾತನ್ನು ತಿರಸ್ಕಾರ ಮಾಡಬೇಡ. ನಾನು ಯಾವ ತಪ್ಪನ್ನು ಮಾಡದೆ ದೇವಸ್ಥಾನದ ಮುಂದೆ ಮಲಗಿದ್ದಾಗ ಸರ್ವಸಿದ್ಧನೆಂಬ ಸನ್ಯಾಸಿ ನನ್ನನ್ನು ತನ್ನ ಕೋಲಿನಿಂದ ಹಲವಾರು ಬಾರಿ ಹೊಡೆದಿದ್ದಾನೆ. ನಿನ್ನ ರಾಜ್ಯದಲ್ಲಿ ನಿರಪರಾಧಿಗೆ ಅನ್ಯಾಯವಾಗಬಾರ್ದು, ನನಗೆ ದಯವಿಟ್ಟು ನ್ಯಾಯ ನೀಡು ಅಂತ ಕಣ್ಣೀರಿಟ್ಟು.
ಶ್ರೀರಾಮಚಂದ್ರ ಆ ಸನ್ಯಾಸಿಯನ್ನ ಕರೆಸಿ ವಿಚಾರಿಸಿದಾಗ ಅವನಿದೇ ತಪ್ಪು ಅಂತ ಗೊತ್ತಾಯಿತು. ಈತನಿಗೆ ಯಾವ ಶಿಕ್ಷೆ ನೀಡಿದರೆ ಸರಿಯಾದಿತ್ತು ಅಂತ ನಾಯಿಯನ್ನೇ ಕೇಳ್ದ. ಆಗ ನಾಯಿ ಹೇಳ್ತು, ಪ್ರಜಾವತ್ಸಲ, ನನ್ನದೊಂದು ಪ್ರಾರ್ಥನೆ, ಈತನಿಗೆ ಸರಿಯಾಗಿ ಶಿಕ್ಷೆ ನೀಡಬೇಕೆಂದರೆ ದಯವಿಟ್ಟು ಇವನನ್ನು ಕಾಲಂಜರಗಿರಿಯ ದೇವಾಲಯದ ಧರ್ಮಾಧಿಕಾರಿಯನ್ನಾಗಿ ನೇಮಿಸಬೇಕು. ರಾಮಚಂದ್ರನ ಮಂತ್ರಿಗಳಿಗೆ, ಸಭಾಸದಸ್ಯರಿಗೆ ಆಶ್ಚರ್ಯ. ತಪ್ಪು ಮಾಡಿದವನಿಗೆ ಧರ್ಮಾಧಿಕಾರಿ ಸ್ಥಾನದ ಸನ್ಮಾನವೇ? ಆದರೆ ರಾಮಚಂದ್ರ ಆ ಸನ್ಯಾಸಿಗೆ ಆ ಹುದ್ದೆಯನ್ನು ನೀಡಿ ಆನೆ ಮೇಲೆ ಕುಂಡ್ರಿಸಿ ಮರ್ಯಾದೆಯಿಂದ ಕಳಿಸ್ದ. ಸಭಾಸದರ ಕುತೂಹಲ ತಣಿಸಲಿಕ್ಕೆ ರಾಮಚಂದ್ರ ನಾಯಿಯನ್ನೇ ಈ ಬೇಡಿಕೆಯ ಕಾರಣ ಕೇಳ್ದ. ಆಗ ನಾಯಿ ಹೇಳ್ತು, ರಾಜ, ನಾನು ಹಿಂದಿನ ಜನ್ಮದಲ್ಲಿ ಕಾಲಂಜರ ಕ್ಷೇತ್ರದಲ್ಲಿ ಧರ್ಮಾಧಿಕಾರಿಯಾಗಿದ್ದೆ. ಅದರ ಪರಿಣಾಮದಿಂದ ನನಗೆ ಈ ನಾಯಿಯ ಜನ್ಮ ಬಂದಿದೆ ಅಂತ ಹೇಳ್ತು. ಆತ್ಮೀಯರೇ, ಇದೆಷ್ಟು ವಿಭಿನ್ನ ಕತೆ ನೋಡಿ. ಅಧಿಕಾರವನ್ನು ಸೇವೆಯ ಅವಕಾಶವಂತ ಭಾವಿಸದೆ ಆಯುಧವೆಂದು ಭ್ರಮಿಸಿ ದರ್ಪದಲ್ಲಿ ನಡೆದರೆ ಆಗುವುದೇನಂತ ಹೇಳಿ ವಾಲ್ಮೀಕಿ ತಮ್ಮ ಸುಂದರವಾದಂತಹ ಕಥೆಯಲ್ಲಿ ತಿಳಿಸ್ತಾರೆ. ನಮ್ಮಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದವರು ಅಧಿಕಾರ ಸದಾ ಇದ್ದೇ ಇರ್ತದೆ ಅಂತ ಭ್ರಮಿಸುವವರು ಈ ಪ್ರಸಂಗವನ್ನು ನೆನಪಿಸಿಕೊಂಡ್ರೆ ಎಷ್ಟು ಕ್ಷೇಮ ಅಲ್ವಾ? ಇವೆಲ್ಲವೂ ಕ್ಷಣಿಕ ಮಾತ್ರ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.